ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಧಾರವಾಡ ಜಿಲ್ಲೆಯ ತೋಟಗಾರಿಕೆ ಬೆಳೆಗಳು ಏನು ನಷ್ಟ ಆಗಿರುವಂಥದ್ದು, ಧಾರವಾಡ ಜಿಲ್ಲೆಯಾದ್ಯಂತ ತೋಟಗಾರಿಕಾ ಬೆಳೆಗಳ ಒಂದು ರೈತರ ಪಟ್ಟಿ ಬಿಡುಗಡೆಯಾಗಿದೆ. ಈ ರೈತರ ಪಟ್ಟಿ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಬೋದು, ಆ ಒಂದು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಧಾರವಾಡ ಜಿಲ್ಲೆಯಾದ್ಯಂತ ತೋಟಗಾರಿಕೆ ಬೆಳೆಗಳು ಯಾರು ಬೆಳೆದಿದ್ದಾರೆ, ಆ ಏನು ಬೆಳೆಗಳು ಹಾನಿಯಾಗಿದೆ ಈ ಮುಂಗಾರು ಹಂಗಾಮಿನ ಮಳೆಯಿಂದ, ಆ ಒಂದು ಬೆಳೆ ನಷ್ಟ ಆಗಿರುವಂಥ ರೈತರ ಪಟ್ಟಿ ಬಂದಿದೆ. ನೀವು ಈಸಿಯಾಗಿ ನಿಮ್ಮ ಡಿಸ್ಟಿಕ್ ವೆಬ್ಸೈಟಲ್ಲಿ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಮಾಹಿತಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಲೈಕ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಒಂದು ಧಾರವಾಡ ಜಿಲ್ಲೆಯ ಅಫಿಷಿಯಲ್ ವೆಬ್ಸೈಟ್ನ ಓಪನ್ ಮಾಡಿಕೊಂಡು ನಂತರ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಅಪ್ ಮಾಡ್ತಾ ಬನ್ನಿ. ಈ ರೀತಿಯಾಗಿ ಸ್ಕ್ರೋಲ್ ಅಪ್ ಮಾಡಿ ಇಲ್ಲಿ ಕೆಳಗಡೆ ನಿಮ್ಗೆ ಸಂಪೂರ್ಣವಾಗಿ ನೋಡ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಧಾರವಾಡ ತಾಲೂಕು ಅಮೀನಬಾವಿ ಹೋಬಳಿ ತೋಟಗಾರಿಕೆ ಬೆಳೆ ನಷ್ಟ ಭಾಗ 2 ಮತ್ತು ನವಲಗುಂದ ತಾಲೂಕು ಮೋರ್ಬಾ ಹೋಬಳಿ ಗ್ರಾಮವಾರು ತೋಟಗಾರಿಕೆ ಬೆಳೆ ನಷ್ಟದ ಪಟ್ಟಿ ಅಂತ ಬಂದಿದೆ. ಇಲ್ಲಿ ನೀವು ಧಾರವಾಡ ತಾಲೂಕಿನ ಅಮೀನಬಾವಿ ಹೋಬಳಿ ತೋಟಗಾರಿಕಾ ಎರಡನೇ ಪಟ್ಟಿ ಬಂದಿರುವಂಥದ್ದು. ಇದರ ಮೇಲೆ ಜಸ್ಟ್ ನೀವು ಕ್ಲಿಕ್ನ ಮಾಡಿಕೊಳ್ಳಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ನಿಮ್ಗೆ ನೆಕ್ಸ್ಟ್ ಪೇಜ್ ಬರುತ್ತೆ. ಇಲ್ಲಿ ಧಾರವಾಡ ತಾಲೂಕಿನ ಒಂದು 2ನೇ ತಾರೀಕಿನಂದು 2025, 2/9/2025ರಂದು ಇದು ಬಂದಿರುವಂಥದ್ದು. ಧಾರವಾಡ ತಾಲೂಕಿನ ಅಮೀನಬಾವಿ ಹೋಬಳಿ ತೋಟಗಾರಿಕೆ ಬೆಳೆ ನಷ್ಟ ಭಾಗ 2 ಅಂತ ಕೊಟ್ಟಿರುವಂಥದ್ದು. ಇಲ್ಲಿ ವೀಕ್ಷಿಸಿ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆ ಒಂದು ಪಟ್ಟಿ ಇಲ್ಲಿ ಬರುತ್ತೆ, ನೋಡ್ಕೊಳ್ಬೋದು. ಈ ರೈತರ ಪಟ್ಟಿ ಓಪನ್ ಆಗುತ್ತೆ. ಈ ಪಟ್ಟಿಯಲ್ಲಿ ರೈತರ ಹೆಸರು, ನಿಮ್ಮ ಹೆಸರು ಕೂಡ ಇದ್ದರೆ ನಿಮ್ಗೆ ಒಂದು ಬೆಳೆ ನಷ್ಟ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಯಾವ ಯಾವ ತಾಲೂಕು, ಯಾವ ಯಾವ ಜಿಲ್ಲೆಯ ಒಂದು ಬೆಳೆ ನಷ್ಟ ಪರಿಹಾರ ಮಾಹಿತಿ ಬೇಕು ಅಂತ ಕಮೆಂಟ್ ಮಾಡೋದು ಮರಿಬೇಡಿ ಸ್ನೇಹಿತರೆ. Thank you.